ತುಂಬಾ ಜನದ ಹತ್ರ ಕ್ರೆಡಿಟ್ ಕಾರ್ಡ್ಸ್ ಇರುತ್ತೆ, ಆದ್ರೆ ಇದ್ರಲ್ಲಿರುವ ಅಮೌಂಟ್ ಅನ್ನೆಲ್ಲ ಅವರು ತಮ್ಮ ಬ್ಯಾಂಕ್ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು ಅಥವಾ ವಿಡ್ರಾ ಮಾಡ್ಕೋಬೇಕು ಅಂತ ಅನ್ಕೊಂಡಿರ್ತಾರೆ. ಆದ್ರೆ ಡೈರೆಕ್ಟ್ ಆಪ್ಷನ್ ಯಾರು ಕೊಟ್ಟಿರಲ್ಲ. ಸೊ ಅಂತಹ ಒಂದು ಕ್ರೆಡಿಟ್ ಕಾರ್ಡ್ ಅಲ್ಲಿರುವ ಅಮೌಂಟ್ ಅನ್ನ ಹೇಗೆ ನಮ್ಮ ಬ್ಯಾಂಕ್ ಅಕೌಂಟಿಗೆ ಹಾಕೊಳ್ಳೋದು ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಡಿಸ್ಕ್ರಿಪ್ಷನ್ ಅಲ್ಲಿ ಒಂದು ಆಪ್ ಲಿಂಕ್ ಕೊಟ್ಟಿದ್ದೀನಿ, ಅದನ್ನ ಇನ್ಸ್ಟಾಲ್ ಮಾಡ್ಕೊಬೇಕು, Cred App ಅಂತ. ಸೊ ಅದನ್ನ ಇನ್ಸ್ಟಾಲ್ ಮಾಡ್ಕೊಂಡು ಅದರಲ್ಲಿ ರಿಜಿಸ್ಟರ್ ಮಾಡ್ಕೊಳ್ಳಿ. ಇಲ್ಲಿ ರೆಂಟ್ ವಯಾ ಕ್ರೆಡಿಟ್ ಕಾರ್ಡ್ ಅಂತ ಆಪ್ಷನ್ ಇರುತ್ತೆ. ಸೊ ಅದ್ರ ಮೇಲೆ ನಾವು ಸೆಲೆಕ್ಟ್ ಮಾಡೋಣ. ಇಲ್ಲಿ ಟು UPI ID ಅಂತ ಇದೆ. ಸೊ ಅದನ್ನ ನಾವು ಸೆಲೆಕ್ಟ್ ಮಾಡ್ಕೊಳ್ಳೋಣ. ಇಲ್ಲಿ ನಿಮ್ಮ UPI ID ಹಾಕದೇನೆ ನಿಮ್ಮ ಫ್ಯಾಮಿಲಿಯಲ್ಲಿ ಬೇರೆ ಯಾರಾದ್ರೂ ಇರ್ತಾರಲ್ವಾ, ಅವರ UPI IDನ ಹಾಕ್ಬೋದು, ಇಲ್ಲ ನಿಮ್ಮ ಫ್ರೆಂಡ್ಸ್ ಇಂದ ಹಾಕ್ಬೋದು. ಅವ್ರಿಗೆ ದುಡ್ಡು ಹೋಗುತ್ತೆ, ಅಲ್ಲಿಂದ ನೀವು ಕಳಿಸ್ಕೊಬಹುದು. ಓಕೆ, ಸೊ ಇಲ್ಲಿ ನನ್ನ ಫ್ರೆಂಡ್ನ UPI IDನ ಹಾಕ್ತೀನಿ. ಇಲ್ಲಿ ಡೀಟೇಲ್ಸ್ ಅನ್ನ ಎಂಟರ್ ಮಾಡಿದೀನಿ. ನನ್ನ ಫ್ರೆಂಡ್ ನ ನೇಮ್ ಕೂಡ ಶೋ ಆಗ್ತಿದೆ. ಸೊ ಅದನ್ನ ನಾನು ಸೆಲೆಕ್ಟ್ ಮಾಡ್ಕೊಂತೀನಿ. ಇಲ್ಲಿ ಹೌಸ್ ರೆಂಟ್ ಅಂತ ಆಪ್ಷನ್ ಇದೆಯಲ್ಲ, ಅದು ಸೆಲೆಕ್ಟ್ ಆಗಿದೆ. ಇಲ್ಲಿ ಎಷ್ಟು ಅಮೌಂಟ್ ಅನ್ನ ನೀವು ತಗೋಬೇಕು ಅಂತ ಅನ್ಕೊಂಡಿದ್ರು ಅಷ್ಟು ಅಮೌಂಟ್ ಅನ್ನ ಇಲ್ಲಿ ಎಂಟರ್ ಮಾಡಿ. Minimum amount 2500. Okay, ಇಲ್ಲಿ ಪೇ ವಯಾ ಕ್ರೆಡಿಟ್ ಕಾರ್ಡ್ ಅಂತ ಆಪ್ಷನ್ ಇದೆ ಅಲ್ವಾ, ಸೊ ಅದ್ರ ಮೇಲೆ ನಾನು ಕ್ಲಿಕ್ ಮಾಡ್ತಾ ಇದ್ದೀನಿ. ಅಬು, ನಿನ್ ಪಾನ್ ಕಾರ್ಡ್ ನಂಬರ್ ಹೇಳ.
ಹಾಂ ಹಾಂ. ಯಾಕೆ?
ಅಮೌಂಟ್ ಹಾಕ್ತಾ ಇದ್ದೀನಿ.
ಲೋನ್ ತೆಗಿ, ಲೋನ್ ತೆಗಿಲ್ಲ ತಾನೆ?
<laughs> ಹೇಳಲ್ಲ. ಈ ಥರ ನಿಮ್ಮ ಫ್ರೆಂಡ್ ಹತ್ರ ಅಥವಾ ಫ್ಯಾಮಿಲಿ ಹತ್ರ ಪಾನ್ ಕಾರ್ಡ್ ನಂಬರನ್ನು ಕೇಳಿಕೊಂಡು ಹಾಕ್ಬಿಟ್ಟು ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಇಲ್ಲಿ ಕ್ರೆಡಿಟ್ ಕಾರ್ಡ್ ಅನ್ನ ಆಡ್ ಮಾಡಕ್ಕೆ ಆಪ್ಷನ್ ಅನ್ನ ಕೊಟ್ಟಿದ್ದಾರೆ. ಆಡ್ ಅ ಕಾರ್ಡ್ ಮೇಲೆ ನಾವು ಕ್ಲಿಕ್ ಮಾಡೋಣ. ಇಲ್ಲಿ ಕಾರ್ಡ್ ನಂಬರ್ ಮತ್ತು ನೇಮ್ ಅನ್ನ ಆಡ್ ಮಾಡ್ಕೊಂಡಿದ್ದೀನಿ. ಈಗ ಪ್ರೊಸೀಡ್ ಅಂಡ್ ಪೇ ಮೇಲೆ ಕ್ಲಿಕ್ ಮಾಡ್ತೀನಿ. ಓಕೆ, ಇವಾಗ ನನ್ನ ಅಮೌಂಟು ನನ್ನ ಫ್ರೆಂಡಿಗೆ ಸಕ್ಸಸ್ಫುಲ್ ಆಗಿ ಹೋಗ್ಬಿಟ್ಟಿದೆ. ಅಂಡ್ ಕ್ಯಾಶ್ ಬ್ಯಾಕ್ ಕೂಡ ಸಿಗುತ್ತೆ ನಮಗೆ. ಟ್ರೈ ಮಾಡೋಣ. ಓಕೆ, ಸ್ಪಿನ್ ಬಂತು. ಸ್ಪಿನ್ ಮಾಡೋಣ. ವಾವ್, 50 ರೂಪಾಯಿ ಕ್ಯಾಶ್ ಬ್ಯಾಕ್ ಬಂದಿದೆ. Wow, super. And ಇನ್ನೊಂದ್ಸಲ ಸ್ಪಿನ್ ಮಾಡೋಣ. ಅದೇ ಕ್ಯಾಶ್ ಬ್ಯಾಕ್ ವೋಚರ್ಸ್ ಬರ್ತಾ ಇರತ್ತೆ. ಸೊ ಈ ತರ ನೀವು ಕ್ರೆಡಿಟ್ ಕಾರ್ಡಿಂದ ಅಮೌಂಟನ್ನು ತಗೊಂಡು ಯೂಸ್ ಮಾಡ್ಕೊಬಹುದು. ಸೊ ಅಮೌಂಟ್ ನಿಮ್ಮ ಫ್ರೆಂಡಿಗೆ ಹೋದ್ಮೇಲೆ ಒಂದು ಕಾಲನ್ನು ಮಾಡಬೇಕಾಗತ್ತೆ. ಕಾಲ್ ಮಾಡಿ ಸ್ಪೀಕರಿಗೆ ಹಾಕ್ತೀನಿ. ಕೆಲವೊಮ್ಮೆ ಕೆಲವೊಬ್ರು ಅಮೌಂಟ್ ಬಂದ್ಮೇಲೆ ಕಾಲ್ ರಿಸೀವ್ ಮಾಡಲ್ಲ.
ಹ್ಮ್
ಬಾಬು, ಅಮೌಂಟ್ ಬಂತ?
ಹ್ಮ್. ಬಂದಿಲ್ಲ, ಇನ್ನೊಂದ್ಸಲ ಹಾಕ್ಬಿಡು.
<laughs> ಓಕೆ.
2500 ಕ್ರೆಡಿಟೆಡ್ ಎಂತದ, ಕ್ರೆಡಿಟೆಡ್ ಫ್ರಮ್ ರೆಡ್ ಡ್ರೀಮ್ ಪ್ಲಗ್ ಅಂತ ಬಂದಿದೆ.
ಹ್ಞೂ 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 ಓಕೆ. ಹಾಂ, ಎನಿವೆ ಇದನ್ನು ನಾನು ಯೂಟ್ಯೂಬಲ್ಲಿ ವಿಡಿಯೋ ಮಾಡಿ ಹಾಕ್ತೀನಿ. ಸೊ ನಿನ್ನ ಅನಿಸಿಕೆ ಏನು?
ಓಕೆ, ಚೆನ್ನಾಗಿದೆ. ಥ್ರೂ ಪಾನ್ ಕಾರ್ಡ್ ಕಳ್ಸಿದೆ, ಬಟ್ ಪಾನ್ ಕಾರ್ಡ್ ಇಂದ ಬೇರೆ ಏನು
ಹ್ಞೂ
ಡಾಟಾ click ಆಗ್ಬೋದು.
ಅದೇನೋ ಆಗಲ್ಲ, ಸೊ don't ವರಿ.
ಹಂಗಿದ್ರೆ ಓಕೆ, ತೊಂದರೆ ಇಲ್ಲ ನನಗೆ.
ಹಾಂ, ಇದು ತುಂಬ ಜನಕ್ಕೆ ಗೊತ್ತಾ ಈ ವಿಷಯ?
ಆಕ್ಚುಲಿ ನನಗೆ ಗೊತ್ತಿರಲ್ಲ ಪಾನ್ ಕಾರ್ಡಲ್ಲಿ ಕಳಿಸ್ಬೋದು ಅಂತ ಹೇಳಿ.
ಟಂಕು ಟಂಕು ಟಂಕು. ಯಾಕಂದರೆ ತುಂಬ ಜನ ಗೊತ್ತಿರುತ್ತೆ, ಆಮೇಲೆ ನಾನು ವೀಡಿಯೋ ಮಾಡಿ ಸುಮ್ಮನೆ ಮೋಸ ಹೋಗ್ಬೇಕಾಗತ್ತೆ, ಅದಕ್ಕೆ ಕೇಳಿದೆ.
ಇಲ್ಲ ಇಲ್ಲ, ಓಕೆ, ಯಾರಿಗೂ ಅಷ್ಟೇನು ಗೊತ್ತಿಲ್ಲ.
ಹಾಂ,
ಬಟ್ thank you ಇದು ಕೊಟ್ಟಿದ್ದಕ್ಕೆ, 2500 ಹಾಕಿದ್ದಕ್ಕೆ, ಫಾರ್ ಒಪಿನಿಯನ್ ಶೇರಿಂಗ್.
ಏನಾರು ಅಂದ?
ಹಾ.
ನನಗೇನೋ ಕೇಳಿಸಿಲ್ಲ. ನೀನು 2500 ರೂಪಾಯಿ ನಂಗೆ ಕಳಿಸ್ಬಿಡು. Okay, bye, good night.
ಏ ಇರ್ಲಿ, Okay, ಪರವಾಗಿಲ್ಲ. ನಿನ್ನ ಹತ್ರ ಇದ್ದು ನನ್ನ ಹತ್ರ ಇದ್ದು.
Okay okay, bye, good night. So ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಅವ್ರಿಗೂ ಯೂಸ್ ಆಗುತ್ತೆ. ಅಂಡ್ ಕನ್ನಡ ಟೆಕ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.